ಬಂದೆ ಸಾವುಕಾರ, ಬಾಳ್ಯಾಪುರಕ್ಕೆ ಹೋಗಿ ಬಂದೆ ಸಾವುಕಾರ. ಆ ಆ.
ಅಲ್ಲೋ ಸಿಪಾಯಿ ಮಗನ, ಬಾಳೆಪುರ ಇಲ್ಲೈತಿ ಅಲ್ಲೈತಿ ದೂರ ಐತಿ ಸಮೀಪ ಐತಿ ಅಂತ ಹೇಳ್ದವ ಲಘುನ ಬಂದ್ಬಿಟ್ಟಿಲ್ವೋ?
ಏಯಪ್ಪ, ನಾನು ನಿಮ್ಮ ಕೆಲಸ ಅಂದ್ರೆ ಹೆಂಗ್ರಿ ಅಪ್ಪ?
ಹಾ ಹಾ ಹಾ
ಯಾಕಂದ್ರೆ ನಾನು ಎಲ್ಲಿ ನಿಂತ್ಕೊಳ್ಳೋ ಮನುಷ್ಯ ಇಲ್ರಿ ಅಪ್ಪ.
ನಿಂತ್ಕೊಳ್ಳವಲ್ಲ, ಹೋದೋದಲ್ಲಿ ಕುಂತ್ಕೊಳ್ಳವ.
ಇಲ್ರಿ ಅಪ್ಪ, ದಾರಿಯಾಗ ಒಂದು ಅಂಗಡಿ ಸಿಕ್ಕಿದ್ರೆ ಸುಧಾ ಒಂದು ಚಾ ಕೊಡೋ ಮನುಷ್ಯ ಅಲ್ರಿ ಅಪ್ಪ.
ಹಾ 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 ಚಮ್ ಹಾ ಹಾ
ಯಾಕಂದ್ರೆ ನಿಮ್ಮ ಕೆಲಸ ಲಘುನೆ ಮಾಡ್ಕೊಡ್ಬೇಕಲ್ಲ, ನಿಯತ್ತಿನಿಂದ ದುಡಿದ ಮನುಷ್ಯನು.
ಮಾಡ್ಕೊಡ್ಬೇಕು. ಹಾ, ಅದಕ್ಕೆ ಮೊದಲೇ ಹೇಳಿ ನಾನು ನಿಯತ್ನಿಂದ ಕೆಲಸ ಮಾಡುವ ವಿಧಾನ ಅವನಿಗೆ ಸಿಪಾಯಿ ಮಗನ ಅಂತ ಕರಿತೀನಿ ಅಂತ ಮೊದಲೇ ಹೇಳೇನಿ.
ಹಾ ಹೌದಪ್ಪ.
ಜನಕ್ಕೆಲ್ಲ ಗುರ್ತೈತಿ ಅದ.
ಹಾ ನೋಡ್ರಿ, ಎಷ್ಟೆಲ್ಲ ಸಿಪಾಯಿ ಇದ್ದಾರೆ ನಿಮ್ಮ ಕಡೆ.
ಹಾ ಹಾ
ನನ್ನನ್ನೇ ಆಯ್ಕೆ ಮಾಡಿ ಕಳಿಸಿರಿ ಅಂದ್ರೆ ನನ್ನ ದುಡಿಮೆ ಅಂತ ನಾನು ಎಂಥ ವಿಶ್ವಾಸಿ ಮನುಷ್ಯ.
ಹೌದು ಹೌದು ಹೌದು. ನಿನ್ನ ದುಡಿಮೆ ಕಡಿಮೆ ಇಲ್ಲಪ್ಪ, ದುಡಿಮೆ ಸರಿಯಾಗೇ ಐತಿ.
ಐತ್ರಿ ಅಪ್ಪ.
ಹಾ ಹಾ ಹಾ
ನೋಡ್ರಿ ಅಪ್ಪ, ಒಂದು ವಿಷಯ, ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಬಾಳಿಯಾಪುರಕ್ಕೆ ಮಾತ್ರ ಹೋಗೋದು ಬ್ಯಾಡ್ರಿ.
ಹಾ ಆಟ ಕಠಿಣ ಐತೇನ?
ಹೌದ್ರಿ ಅಪ್ಪ.
ಹಾ
ಛೇ, ಏನು ದಾರಿಯಾಗ ಗುಡ್ಡ, ಅಯ್ಯಪ್ಪ, ಕಲ್ಲು, ದೊಡ್ಡ ದೊಡ್ಡ ಬಂಡೆ, ಮುಳ್ಳು ಕಲ್ಲು, ಅಯ್ಯೋ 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 ಅಯ್ಯೋ, ಎಲ್ಲಿ ಬೇಕಾದರೂ ಹೋಗ್ಬೋದು.
ಏನೇನೈತಿ? ಹಾ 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 ಹ್ಞೂ ಹಾ ಅದೆಲ್ಲ ತಪ್ಪಿಸಿ ಕೇಸ್ ಹೋಗಿ ಬಂದೀನಿ.
ನೋಡ್ರಿ ಅಪ್ಪ, ಬಾಳಿಯಾಪುರಕ್ಕೆ ಮಾತ್ರ ಹೋಗೋದು ಬ್ಯಾಡ್ರಿ ಅಪ್ಪ.
ಹಾ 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 ಹೋಗೋದು ಬೇಡ ಅಂತಿದಿ, ಮತ್ತೆ ಹೋಗಿ ಬಂದಿ ಅಂತಿದ್ದೀನಿ, ಹೋದವನ ಅಲ್ವಾ?
ಹಂಗು ಹಿಂಗು ಮಾಡ ಹೋದವನ್ರಿ ಅಪ್ಪ.
ಹಾ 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 ಪ್ರಯತ್ನ ಮಾಡಿ ಹೋಗಿದಿ.
ಹೇಗಾರು ಮಾಡಿ ಹೋದನ್ರಿ ಅಪ್ಪ. ಹಂಗ ಹಿಂಗ ತಪ್ಪಿಸ್ಕೊಂಡು ಹ್ಞೂನ್ರಿ ಅಪ್ಪ.
ಹಾ
ಅಂತೂ ಇಂತೂ ಬಾಳ್ಯಾಪುರಕ್ಕೆ ಮುಟ್ಟದನ್ರಿ ಅಪ್ಪ.
ಹಾ
ಬಾಳೆನ ಮನೆ ಕಂಡು ಹಿಡ್ದನ್ರಿ ಅಪ್ಪ.
ಅದು ಮಾಡಿದೆ.
ಓ ಅಷ್ಟ್ರಲ್ಲಿ ಬಿಟ್ಟನ್ರಿ ಅಪ್ಪ.
ಹಾ ಹಾ
ಇದೇ ಹೋದಂತ ಮನೆ ಗೊತ್ತಾಯ್ತು.
ಹಾ
ಮನೆ ಹೊರಗಡೆ ನಿಂತ ಯಾರಿದ್ದಾರವ್ವ ಮನೆ ಒಳಗೆ ಅಂತ ಕೇಳಿದೆ.
ಹಾ ಹಾ ಅದೊಂದು ಬುದ್ಧಿ ಬಂತು ನನಗೆ, ಅವ್ವ ಅನ್ನುವಂಥದ್ದು.
ಆವ ಹಾ ಹೌದ್ರಿ ಅಪ್ಪ, ಕರೆದೆ ಆಯ್ತು.
ಕರೆದೆ, ಆ ಉತ್ತರ ಏನು ಬಂತು?
ಏ ಯಾರಪ್ಪ ಅಂತ ಕೇಳಿದ್ರು.
ಹಾ
ತಾಯಿ ಭಾಳ ಜಾಮ್ ಆಗೈತೆ, ಇಂದೋ ನಾಳೆ ಇಂದೋ ನಾಳೆ ಕಾಣ್ತೈತಿ.
ವಯಸ್ಸಾಗಿರ್ಬೇಕು.
ಹ್ಞೂನ್ರಿ ಅಪ್ಪ.
ಹ್ಞೂ
ಪಾಪ ಭಾಳ ಬಡ ಮನೆ ರೀ ಅಪ್ಪ.
ಹಾ ಹಾ
ಮನೆ ಗುಡಿಸಲಂತೂ ನೋಡಕ್ಕೆ ಅಷ್ಟು ಸಣ್ಣದೈತ್ರಿ ಅಪ್ಪ.
ಹ್ಞೂ ಹಾ ಹಾ
ಯಾರಪ್ಪ ಬಂದವ ಅಂತ ಕೇಳಿದ್ರು.
ಹಾ
ನಾನು ಸಂಗ್ಯಾಪುರದಿಂದ ಸಂಗ್ಯಾ ಸಾಹುಕಾರ ಬಂದೇನೆ ಅಂತ.
ಹಾ ಆಕೆ ಗೊತ್ತಾಗ್ಲಿಕ್ಕಿಲ್ಲ, ಸ್ವಲ್ಪ ಕಿವಿ ಮಬ್ಬಿರ್ಬೇಕು.
ಅಲ್ಲ, ಆಮೇಲೆ ಹೇಳಿದೆ ಸಿಪಾಯಿ, ಇಲ್ಲ ಇಲ್ಲ ಅಷ್ಟು ಹುಷಾರಿದ್ದಾರ್ರಿ ಅಪ್ಪ.
ಹಾ ಹಾ
ಹಾಂ, ಸಂಗ್ಯಾ ಸಾಹುಕಾರನ ಸಿಪಾಯಿ ಅಂತ ಕೇಳಿದ್ರು.
ಹಾ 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 ಮುಂದೆ
ನಾ ಸಿಪಾಯಿ ಅಂತ ಹೇಳ್ತೀನಿ ರೀ ಅಪ್ಪ. ಅಷ್ಟಿಗೆ ಬಿಟ್ಟಿಲ್ರಿ ಅಪ್ಪ. ಬಾಳೆಹಣ್ಣ ಇಲ್ಲ ಏನೋ ಮನೆಯಾಗಿ ಕೇಳಿದೆ.
ಹಾ
ಬಾಳೆಹಣ್ಣ ಹೋಗಿದ್ದಾನೆ ಅಂತ ಹೇಳಿದ್ರು. ಅಯ್ಯೋ, ಹ್ಯಾಂಗ ಹೋದ, ಹ್ಯಾಂಗ ಮಾಡ್ದ, ಏನಾಗಿತ್ತು ಅಂತ ಕೇಳಿದೆ.
ಹಾ
ಏ ಏನು ಮಾತಾಡಕ್ ಹತ್ತಿದ್ದಿ ಬಾಳೆಹಣ್ಣ?
ಹಾ ನೀನು ನೀನು ಸಿಟ್ಟು ಬರುವಂಥ ಮಾತೇ ಆಡಿದ್ಯಪ್ಪ.
ಅಡವಿಗೆ. ಹೌದನ್ರಿ?
ಯಾರಾದರೂ ಸಿಟ್ಕೊಳ್ತಾರೆ, ಹೌದಲ್ಲ?
ಹಾ
ಹೋದ್ನು ಅಂದ್ರೆ ಹಾಂ ಹಾಂ
ಹಾ, ನಾನು ಬೇರೆ ತಿಳ್ಕೊಂಡ್ರಿ, ಅವನು ಹೊರೆ ಮಾಡಕ್ಕೆ ಅಡವಿಗೆ ಹೋಗಿದ್ದೆ ಅಂತ ಅಷ್ಟಕ್ಕಾಯ್ತು.
ಹಾಂ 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 ಹಾಂ
ಅಷ್ಟಕ್ಕೆ ನಾನು ಬಿಟ್ಟಿಲ್ರಿ ಅಪ್ಪ. ಅವನು ಬಂದ ತಕ್ಷಣ ತಡ ಮಾಡಬೇಡ, ಸಂಗ್ಯಾ ಸಾವುಕಾರ ಕರೆಯಲೇ ಐತಿ, ಸಂಗ್ಯಾಪುರದಲ್ಲಿ ಬಾಳೆ ನನ್ನ ಗೆಳೆತನ ಮಾಡ್ಬೇಕಂತೆ, ಅವರಿಗೆ ಬಹಳ ಅವಸರ ಐತಿ ಅಂತೆ, ಗಣಾನ ಕಳಿಸ್ಕೊಡು ಅಂತ ಹೇಳಿದೆ.
ಹಾಂ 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 ಹಾಂ
ಬಿಟ್ಟಿಲ್ಲ ಅಪ್ಪ. ಆವಾಗ ತಾಯಿ ಮುದುಕಿ ಹೇಳಿದ್ರು, ನೋಡಪ್ಪ, ಸಂಗ್ಯಾ ಸಾವುಕಾರ ಕರೆಯಲೇ ಆಗೈತೆ ಅಂದ ಮೇಲೆ ನಾನು ಅವರಿಗೆ ಬಂದ ತಕ್ಷಣ ಅವರಿಗೆ ಸುದ್ದಿ ಕೊಟ್ಟೆ, ನಾನು ಗಣನ ಕಳಿಸ್ತೀನಿ ಅಂತ ಹೇಳಿದ್ಲಿ ಅಪ್ಪ.
ಹಾಂ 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 ಹೇಳ್ಯಾರ ಬಾರ ಗಂಟೆಗೆ ಬರ್ತಾನಂತ.
ಹಾಂ, ಬಾರ ಗಂಟೆಗೆ ಬರ್ತಾನಂತ, ಅದರ ನಂತರ ಇಲ್ಲಿ ಬರ್ತಾನೆ.
ಹೌದಾ? ಹೌದಾ?
ಹಾಂ
ಹಾಗಾದ್ರೆ ಬಾರ ಗಂಟೆ ಮುಂದೆ ಅವನ ಕಾಯ್ತಾ ಕು ಕಾಯ್ತು ಕಾದ್ಕೊಂತ ಕುಂದಿರ್ಬೇಕಾತ.
ಹಾಂ ಹಾಂ,
ಹಾಗಾದ್ರೆ ಒಂದು ಕೆಲಸ ಮಾಡು, ನೀ ನಮ್ಮ ಕೈ ತೋಟ ಐತಲ್ಲ, ಆ ಗಿಡಗಳೆಲ್ಲ ಒಣಗಾಕತ್ತೇವು, ಸ್ವಲ್ಪ ನೀರು ಪೀರು ಹಾಕ್ಬಿಡಪ್ಪ.
ಹೌದ್ರಿ ಅಪ್ಪ. ಹಾಂ, ಆದ್ರಿ ಅಪ್ಪ, ನೀವು ಹೇಳ್ದಂಥ ಕೆಲಸ ಮಾಡುವುದೇ ನನ್ನ ಕರ್ತವ್ಯ.
ಹಾಂ ಹಾಂ
ಸಾವುಕಾರ್ರೆ, ಒಂದು ಕೆಲಸ, ನಾನು ಅಷ್ಟು ದೂರ ಹೋಗಿ ಬಂದೇನೆ, ನೀವೇನಾರ ಆಸರೆ ಕುಡಿತೀರೇನ್ರಿ?
ಹಾಂ ಏನು ಹೇಳು? ಹಾಂ, ನೀನು ಕೇಳೋದೇ
ಅಲ್ಲ, ನಾನು ಅಷ್ಟು ದೂರ ಹೋಗಿ ಬಂದೀನಿ, ನೀವೇನಾರ ಆಸರೆ ಕುಡಿತೀರಾ ಕೇಳಿದೆ.
ಹಾಂ ನೀ ನೀನು ಕೇಳೋದೇ ಬೇಡ.
ಹಾಂ
ಒಂದು ಕಾಲದಲ್ಲಿ ಸಂಖ್ಯಾ ಸಾಹುಕಾರ ಬಿಸಿ ನೀರನ್ನು ಬಿಸಿ ಮಾಡೇ ಕುಡಿತಾ ಇದ್ದ.
ಹಾಂ, ಯಾರು ತಣ್ಣು ಮಾಡಿ ಕುಡಿಯೋದೇ?
ಅಲ್ಲಲ್ಲ, ಈಗ ಈ ಸಂಖ್ಯಾ ಸಾಹುಕಾರ ತಣ್ಣೀರನ್ನು ತಣಿಸಿ ಕುಡಿತಾ ಇದ್ದಾನೆ.
ಹಾಂ ಹಾಂ, ಹೌದೇನ್ರಿ? ಈಗಂದ್ರೆ ಸ್ವಲ್ಪ ಸಣ್ಣ ಆಗಿದೆ.
ಇದ್ರ ಹಿಂದೆ ಸ್ವಲ್ಪ ವರ್ಷಗಳ ಹಿಂದೆ ನೀರು ಹಾಕದೆ ನೀರು ಕುಡಿತಾ ಅಲ್ಲಲ್ಲ, ನೀರು ಹಾಕದೆ ಕುಡಿತಾ ಇದ್ದೆ.
ಹಾಂ ಹಾಂ, ನೀರು ಹಾಕದ್ದೇ ಮಾಡ್ತಿದ್ರಿ. ಹಾಂ, ಅದೇ ಅದೇ ಮಾಡ್ತಾ ಇದ್ರಿ ಅಂದೆ. ನಾ ಕುಡಿತಾ ಇದ್ದೆ ಅಂದ್ರೆ ನೀವೇನ ಸಿಟ್ಟು ಮಾಡ್ಕೊಂಡ್ರಿ ಹೇಳೋ ಹಾಗಂದೆ.
ಹೌದು, ಹಂಗಂದೇನ?
ಹೇ ಅದೇಪ್ಪ.
ಹಾಂ, ಅದಕ್ಕೆ ನೀ ತಪ್ಪು ತಿಳ್ಕೊಬೇಡ.
ಹಾಂ, ಇಲ್ರಿ ಅಪ್ಪ.
ನಾನು ನೀರನ್ನು ಬಿಸಿ ಮಾಡಿ ಕುಡಿತಾ ಇರಲಿಲ್ಲ, ತಣ್ಣು ಮಾಡಿಯೂ ಕುಡಿ ಕುಡಿತಾ ಇರಲಿಲ್ಲ.
ಹಾಂ ಹಾಂ, ಹಂಗೆ ಹಂಗೆ
ಇದ್ದ ನೀರು ಹೆಂಗಿತ್ತೋ ಹಂಗ ಕುಡಿ ಕುಡಿತಾ ಇದ್ದೆ. ಇದನ್ನು ಕೇಳಿದ್ರೆ ಜನ ಬೇರೆ ತಿಳ್
ನಾ ಹಿಂದೊಂದೆರಡು ಸಲ ನೋಡಿದ್ದೆ ನಿಮ್ಮ ಕಡೆ ಬಂದವಾಗ.
ಹೌದಾ?
ಹಾಂ ಹಾಂ, ಇರ್ಲಿ ಅಪ್ಪ, ಹ್ಯಾಂಗಾರಿ ಸುಧಾರಿಸ್ಕೊಳ್ಳುವ.
ಹಾಂ ಹಾಂ, ಆಯಿತು.
ಹಾಂ,
ಈಗ ನೀನು ಗುಲಾಬಿ ಗಿಡಕ್ಕೆಲ್ಲ ನೀರು ಹಾಕೋನೋ ಅಥವಾ ಇಲ್ಲ? ಪಂಚಾಯತ್?
ಇಲ್ಲ, ನನಗೆ ಗೊತ್ತಾಯ್ತು ಬಿಡ್ರಿ ನೀವು ಹೇಳುದು.
ಹಾಂ
ಯಾಕಂದ್ರೆ ನೀವು ಹೇಳಿದ ಕೆಲಸ ಮಾಡೋದು. ನಾನು ಹೋಗಿ ಈಗ ಅಲ್ಲೆಲ್ಲ ಚಹಾ ತಿಂಡಿ ಎಲ್ಲ ಕುಡ್ದು ಇದ್ದ ಗುಲಾಬಿ ಗಿಡಗಳೆಲ್ಲ ನೀರು ಉಣಿಸಿ ಎಲ್ಲ ಗಿಡಗಳನ್ನು ಕಡ್ದು ಹಾಕಿಬಿಡ್ತೇನೆ.
ಹಾಂ ಹಾಂ ಅದೇ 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 ಹೊಟ್ಟೆ ಮೊದಲು
ಅದೇ ಗೊತ್ತಾಯ್ತು, ಎಲ್ಲ ಗಿಡಗಳನ್ನು ಕಡ್ದು ಹಾಕಿ ಬರೋದು.
ಕಡ್ದು ಹಾಕಿ ಬರೋದು ಲೋಪ.
ಹಾಂ,
ಅದನ್ನು ಬೆಳೆಸ್ಬೇಕು, ನೀರು ಉಣಿಸ್ಬೇಕು.
ಬೆಳೆಸಬೇಕೇನ್ರಿ? ಅವನ್ರಿ, ನೀವು ಹೆದರಕ ಹೋಗ್ಬೇಡ್ರಿ, ನೀವು ವಿಶ್ರಾಂತಿ ತಗೊಂಡು ಮುಂದಿನ ಕೆಲಸ ಮಾಡಿ.
ಹಾಂ ಹಾಂ ಆಯ್ತು.
ಏ ಯಾಕೋ ಸಂಗ್ಯಾ ಕರೆದಿದ್ದೆ ಎನಗೀಗ ನೀ ಹೇಳೀಗ, ನಾನ್ ತಡ ಮಾಡ್ದೆ ಹೋಗ್ಬೇಕು ಮನೆ ಕಡೆಗ. ಯಾಕೋ ಸಂಗ್ಯಾ ಕರೆದಿದ್ದೆ ಎನಗೀಗ ನೀನ್ ಹೇಳೀಗ, ನಾನ್ ತಡ ಮಾಡ್ದೆ ಹೋಗ್ಬೇಕು ಮನೆ ಕಡೆಗ.
ಆ ಆ
ನಮಸ್ಕಾರ ರೀ ಸಂಜೆ ಸಾವ್ಕಾರ.
ಬಾಳಣ್ಣ, low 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 ಲೋ ಲೋ, ಎಷ್ಟು ಕಾಲ ತೋಪ ನಿನ್ನ ನೋಡಿ.
ಹಾ, ಯಾಕ ತಡಾನ ಬಾ ಅಂತ ಕಳ್ಸಿರಂತ? ಹೌದು.
ಚಿಕ್ಕಂದಿನಾಗ ಪಾಠಶಾಲೆಗೆ ಹೋಗುವ ನಮ್ಮಿಬ್ಬರ ಗೆಳೆತನ ಇತ್ತು.
ಹಾ, ಹೌದು
ಆ ಕಾಲದಿಂದ ನೀನು ಮರೆಯಾಗಿ ಹೋದೆ.
ಹೌದು.
ಒಂದು ಸಲ ಆದರೂ ಈ ಸಂಖ್ಯೆ ನನಗೆ ಪರಿಚಯ ಮಾಡ್ಕೊಳ್ಬೇಕು, ಬರಬೇಕು ಅನ್ನುವಂಥ ಮನಸ್ಸಾಯ್ತೇನೋ?
ಏನು ಏನಂದ್ರಿ ಸಾವ್ಕಾರ?
ಮನಸ್ಸಾಗಲಿಲ್ಲ.
ಇಲ್ಲ ಸಾವ್ಕಾರ.
ಈಗ ಈಗ ನನಗ ಮನಸ್ಸಾಯ್ತು ನಿನ್ನನ್ನು ಕರೆಸ್ಕೊಳ್ಬೇಕು ಅಂತ ಹೇಳಿ.
ಹಾ ಹೌದು.
ಯಪ್ಪ, ನಿನ್ನನ್ನು ಕರೆಸ್ಕೊಂಡ ಕರೆಸ್ಕೊಂಡ ಕಾರಣ ಏನು ಅಂತ ಹೇಳ್ತೀಯಲ್ಲ
ಹಾ ಹಾ ಹಾ
ಹಿಂಗ ಹೇಳ್ತೀನೋ ಕೇಳ ಬಾಳ್ಯ, ನಿನಗೊಂದು ವಾಚಾನ. ಹಿಂಗ ಹೇಳ್ತೀನೋ ಹಿಂಗ ಹೇಳ್ತೀನೋ ಹಿಂಗ ಹೇಳ್ತೀನೋ ಕೇಳ ಬಾಳ್ಯ, ನಿನಗೊಂದು ವಾಚಾನ. ನನ್ನ ಜೀವಮಾನ ನನ್ನ ಜೀವಮಾನ ಇರೋ ತನಕ ಮಾಡ್ಬೇಕು ಗೆಳೆತನ. ನನ್ನ ಜೀವಮಾನ ನನ್ನ ಜೀವಮಾನ ನನ್ನ ಜೀವಮಾನ ನನ್ನ ಜೀವಮಾನ ನನ್ನ ಜೀವಮಾನ ನನ್ನ ಜೀವಮಾನ ಇರೋ ತನಕ ಮಾಡ್ಬೇಕು ಗೆಳೆತನ. ಒಲ್ಲೆನಂತ ಹೇಳ್ಬೇಡು ಗೆಳೆಯ ನೀನ, ಒಲ್ಲೆನಂತ ಹೇಳ್ಬೇಡು ಗೆಳೆಯ ನೀನ. ಆ ಆ
ಬಾಳಣ್ಣ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಈ ಎಂಬತ್ತು ನಾಲ್ಕು ಲಕ್ಷ ಯೋನಿ ಒಳಗೆ ತಿರುಗಾಡಿ ಕೊನೆಯದಾಗಿ ಈ ಮಾನವ ಜನ್ಮಕ್ಕೆ ಬಂದಿರ್ತೀವಪ್ಪ.
ಹಾ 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 ಹ್ಮ್ ಹ್ಮ್ ಹ್ಮ್
ಈ ಮಾನವ ಜನ್ಮ ದೊಡ್ಡದು ಅಂತ ದಾಸರು ಶರಣರು ಹೊಗಳಿ ಹಾಡಿದ್ದಾರೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಈ ಮಾನವ ಜನ್ಮಕ್ಕೆ ಬರ್ತಲೇ ಈ ಭೂಮಿಯ ಬೆಳಕನ್ನು ಕಾಣುವಾಗಲೇ ನಾವು ಎರಡನ್ನು ಹೊತ್ಕೊಂಡೇ ಬಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಸುಖ, ಮತ್ತೊಂದು ದುಃಖ.
ಹ್ಮ್
ಈ ಪಾಪ ಪುಣ್ಯ ಅನ್ನೋದು ಎರಡು ನಮ್ಮ ಜೊತೆಯಲ್ಲೇ ಇರ್ತದೆ.
ಹ್ಮ್ ಹ್ಮ್
ಇನ್ನು ಹೋದರೆ ಬರಲಾರ್ದಂಥವು ಎರಡು ಅಪ್ಪ, ಮಾನ ಮತ್ತೊಂದು ಪ್ರಾಣ.
ಹ್ಮ್ ಹ್ಮ್
ಎಲ್ಲರಿಗೂ ಸಮಾನವಾಗಿ ಇರ್ತಕ್ಕಂಥದ್ದು ಎರಡು, ಜನನ ಮತ್ತೊಂದು ಮರಣ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ನಮ್ಮಿಂದ ತಡೀಲಿಕ್ಕೆ ಸಾಧ್ಯವಾಗದಂಥದ್ದು ಎರಡು, ಹಸಿವು ಮತ್ತೊಂದು ನೀರಡಿಕೆ.
ಹ್ಮ್ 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 ಹ್ಮ್
ಆ ಅಂದ ಮೇಲೆ ನಮ್ಮಿಂದ ಬಿಡಿಸಲಿಕ್ಕೆ ಸಾಧ್ಯವಾಗದಂಥದ್ದು ಎರಡು, ಒಂದು ಬಂಧನ ಮತ್ತೊಂದು ಶಾಪ.
ಹ್ಮ್ ಹ್ಮ್
ನನ್ನ ನಿನ್ನ ಗೆಳೆತನ ಅಂದ್ರೆ ಅದೊಂದು ಶಾಪವಾಗಬೇಕು, ಅದೊಂದು ಬಂಧನವಾಗಬೇಕು.
ಹ್ಮ್.
ನನ್ನ ಜೀವಮಾನ ಇರೋ ತನಕ ನೀ ನನ್ನ ಗೆಳೆತನ ಮಾಡಬೇಕು, ಒಲ್ಲೆ ಎಂದು ಮಾತ್ರ ಹೇಳಬಾರದು.
ನಾನು ಬಾಳ ಬಡವ, ನಾನು ಬಾಳ ಬಡವ ಲರ್ವಿ ಹರ್ಕ ಆಗೇನು ನೋಡು ನಾನ. ನಾನು ಬಾಳ ಬಡವ, ನಾನು ಬಾಳ ಬಡವ, ನಾನು ಬಾಳ ಬಡವ, ನಾನು ಬಾಳೇ ಬಡವ. ಇಂಥ ಸಾವುಕಾರ ಗೆಳೆತನ, ಇಂಥ ಸಾವುಕಾರ, ಇಂಥ ಸಾವುಕಾರ ಗೆಳೆತನ ಹೆಂಗ ಮಾಡೋಲಿ ನಾನ. ಇಂಥ ಸಾವುಕಾರ, ಇಂಥ ಸಾವುಕಾರ, ಇಂಥ ಸಾವುಕಾರ, ಇಂಥ ಸಾವುಕಾರ. ಊರ ಜನರು ನಕ್ತಾರೋ ಎನ್ನಾಗೀಗ, ಊರ ಜನರು ನಕ್ತಾರೋ ಎನ್ನಾಗೀಗ. ಆ ಆ
ನೋಡ್ರಿ ಸಾವ್ಕಾರ, ನಾನು ಭಾಳ ಬಡವ ನೋಡ್ರಿ, ಅರ್ವಿ ಹರ್ಕ.
ಹಾ ಹಾ
ಅದ್ರಾಗ ನಿಮ್ಮ ಗೆಳೆತನ, ಇಂಥ ಶ್ರೀಮಂತರ ಗೆಳೆತನ ಹ್ಯಾಂಗ ಮಾಡ್ಲಿ?
ಯಪ್ಪ ಯಪ್ಪ
ಅದ್ರಾಗ ನಮ್ಮ ಊರ್ ಜನ ನೋಡಿದ್ರ ಇಂಥ ಶ್ರೀಮಂತರ ಗೆಳೆತನ ಮಾಡ್ತಂದ್ರ ನಗ್ದಾ ಬಿಡ್ತಾರೇನ್ರಿ ಸಾವ್ಕಾರ?
ಯಪ್ಪ, ನೀನು ಬಾಯಿ ಬಿಚ್ಚಿ ಹೇಳೋದು ಬೇಡ, ಮನಸ್ಸು ಬಿಚ್ಚಿ ಹೇಳೋದು ಬೇಡ. ನಿನ್ನ ನೋಡಿದಾಗ ಗುರ್ತಾಗ್ತೈತಿ ನೀನು ಯಾವ ಸ್ಥಿತಿಯಲ್ಲಿ ಇದ್ದೀಯ ಅನ್ನುವಂಥದ್ದು, ಹೌದಲ್ಲ? ಅದಕ್ಕೇನು ಚಿಂತೆ ಮಾಡಬೇಡ,
ಏನನ್ನಂತೆ ಕೊಡಿಸ್ತೇನೋ ಬಾಳ ನಿನಗ, ಏನನ್ನಂತೆ ಕೊಡಿಸ್ತೇನೋ ಬಾಳ ನಿನಗ. ಎತ್ತಕೇನೋ ಕಡಿಮೆ ಎಲ್ಲೋ ಎನಗೀಗ, ಎತ್ತಕೇನೋ ಕಡಿಮೆ ಎಲ್ಲೋ ಎನಗೀಗ. ಏ ಮುತ್ತು ರತ್ನ ವ್ಯಾಪಾರಕ್ಕೆ ನನಗೀಗ, ಏ ಮುತ್ತು ರತ್ನ ವ್ಯಾಪಾರಕ್ಕೆ ಎನಗೀಗ. ಆ ಆ
ನೀ ಏನು ಚಿಂತೆ ಮಾಡಬೇಡ.
ಹಾಂ
ನಮ್ಮದು ಹಣದ ವ್ಯಾಪಾರ ಅಲ್ಲ, ಮುತ್ತು ರತ್ನದ ವ್ಯಾಪಾರ ಐತಿ, ಬೆಳ್ಳಿ ಬಂಗಾರ ವ್ಯಾಪಾರ ಐತಿ.
ಹಾಂ ಹಾಂ ಹಾಂ
ನೀನು ಚಿಂತೆ ಮಾಡಬೇಡ.
ಹಾಂ
ನಾನು ಯಾವ ರೀತಿ ಅರಿವಿ ದರ್ಶನ ಅದೇ ರೀತಿ ಅರಿವಿ, ನಾನು ಯಾವ ರೀತಿ ಒಡವೆ ದರ್ಶನ ಅದೇ ರೀತಿ ಒಡವೆ ನಾನು ನಿನಗೆ ಕೊಡಿಸ್ತೀನಿ.
ಹಾಂ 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 ಹ್ಞೂ
ಒಟ್ಟಾರೆ ನನ್ನಂತೆ ನಿನಗೆ ಕೊಡಿಸ್ತೀನಿ.
ಹಾಂ.
ನೀ ನನ್ನ ಗೆಳೆತನ ಮಾಡಬೇಕಪ್ಪ.
ನನ್ನ ತಾಯಿ ಮುದುಕಿ ಐತ್ಯೋ ಯಪ್ಪ ಮಂದಿರದಾಗ, ನನ್ನ ತಾಯಿ ಮುದುಕಿ ಐತ್ಯೋ ಯಪ್ಪ ಮಂದಿರದಾಗ.
ಅದರ ಮುಂದಿನ ವಿಚಾರ ಹೇಳು ಸಂಗ್ಯಾ ನೀನ, ಅದರ ಮುಂದಿನ ವಿಚಾರ ಹೇಳು ಸಂಗ್ಯಾ ನೀನ. ಆ ಆ
ನೋಡ್ರಿ ಸಂಖ್ಯೆ ಸಾವುಕಾರ, ನನಗೊಬ್ಬಳು ತಾಯಿ ಮುದುಕಿ ಐತಿ, ಅದು ಮಂದಿರದಾಗ ಐತಿ.
ಹಾ ಹಾ ಹಾ
ಅವಳ ಗತಿಯನ್ನು ನಿಮ್ಮ ನಾವು ನಿಮ್ದು ಗೆಳ್ತನ ಮಾಡಿದ್ರ ಅದಕ್ಕಾಗಿ ನಾವು ವಲ್ಲಪ್ಪ ನಿಮ್ಗೆ ಗೆಳ್ತನ.
ಯಪ್ಪ
ನಮ್ಮ ತಾಯಿ ಮುದುಕಿಯನ್ನು ಬಿಟ್ಟು ಬರೋದು ನಿಮ್ಗೆ ಗೆಳ್ತನಕ.
ಯಪ್ಪ ಯಪ್ಪ, ನೀನು ಒಬ್ಬ ಪುಣ್ಯವಂತನಪ್ಪ.
ಹ್ಞೂ ಹ್ಞೂ
ಯಾಕೆ ಕೇಳಿದ್ರೆ ಇಷ್ಟು ವರ್ಷದ ತನ ದುಡಿಮೆ ಮಾಡಿ ಅಡವಿಗೆ ಹೋಗಿ ಹೊರೆ ತಂದು ಸಂಸಾರ ಮಾಡಿ ತಾಯಿಯನ್ನು ಇಷ್ಟು ಚೆಂದಾಗಿ ಇಟ್ಟುಕೊಂಡಿದ್ದೆ.
ಹ್ಞೂ ಹೌದು, ಹಾಂ ಮಾಡ್ತಿದ್ವಿ ಇಟ್ಕೊಂಡಿದ್ದೆ.
ಆ ಭಾಗ್ಯನೇ ನನಗಿಲ್ಲ ಹೋಗಪ್ಪ.
ಹಾಂ
ಆವಾಗಲೇ ನನ್ನ ತಾಯಿನ ನಾನು ಕಳ್ಕೊಂಡ್ಬಿಟ್ಟೆ. ಹಿಂದಕ್ಕೆ ಪಾಠಶಾಲೆಗೆ ಹೋಗುವಾಗ ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಾಯಿ ಒಂದು ರೊಟ್ಟಿ ರೊಟ್ಟಿಯ ಚೂರನ್ನು ನನ್ನ ಬಾಯಿಗೆ ಮೊದಲು ಇಟ್ಟು ಆಮ್ಯಾಗ ನಿನ್ನ ಬಾಯಿಗೆ ಇಡ್ತಾ ಇದ್ಲು.
ಹಾಂ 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 ಹೌದು, ಗೊತ್ತೈತಲ್ರಿ.
ಅಂದ ಅಂದ ಮ್ಯಾಗ ನಿಂದೊಬ್ಬಳಿಗೆ ತಾಯಿಯಲ್ಲೋಯಪ್ಪ, ನನಗೂ ಒಬ್ಬ ತಾಯಿ ಇದ್ದಂಗೆ.
ಹಾಂ ಹಾಂ ಹಾಂ
ಆ ತಾಯಿ ಬಗ್ಗೆ ಚಿಂತೆ ಮಾಡಬೇಡ. ಆದ್ರೆ ಹೇಳ್ತೀನಿ ಕೇಳು
ಹ್ಞೂ
ಏ ಕಾಳು ಕಡ್ಡಿ ಒಯ್ಯೋ ಬಾಳೆ ಚಕ್ಡಿ ತುಂಬ, ಏ ಕಾಳು ಕಡ್ಡಿ ಒಯ್ಯೋ ಬಾಳೆ ಚಕ್ಡಿ ತುಂಬ.
ಕಾಳು ಕಟ್ಟಿ ಒಯ್ಯೋ ಬಾಳೆ ಚಕಡಿ ತೋಂಬ, ಕಾಳು ಕಟ್ಟಿ ಒಯ್ಯೋ ಬಾಳೆ ಚಕಡಿ ತೋಂಬ.
ಏ ಯಾತಕೇನೋ ಕಡಿಮೆ ಇಲ್ಲೋ ಬಾಳೆ ನನಗ, ಏ ಯಾತಕೇನೋ ಕಡಿಮೆ ಇಲ್ಲೋ ಬಾಳೆ ನನಗ.
ಏನು ಕಡಿಮೆ ಇಲ್ಲ ಬಾಳೆ ನನಗ, ಏನು ಕಡಿಮೆ ಇಲ್ಲ ಬಾಳೆ ನನಗ.
ಏ ಪಟ್ಟೆ ಸೀರೆ ಕೊಡಿಸ್ತೇನೋ ನಿನ್ನ ತಾಯಿಗ, ಏ ಪಟ್ಟೆ ಸೀರೆ ಕೊಡಿಸ್ತೇನೋ ನಿನ್ನ ತಾಯಿಗ.
ಏ ಪಟ್ಟೆ ಸೀರೆ ಕೊಡುತ್ತೇನು ನಿನ್ನ ತಾಯಿಗ, ಏ ಪಟ್ಟೆ ಸೀರೆ ಕೊಡುತ್ತೇನು ನಿನ್ನ ತಾಯಿಗ.
ಆ ಆ
ಬಾಳಣ್ಣ, ನಿಮ್ಮ ತಾಯಿ ಬಗ್ಗೆ ಚಿಂತೆ ಮಾಡಬೇಡ, ತಪ್ಪು ಹೇಳ್ತೀನಿ ಅಂತ ತಿಳ್ಕೊಳ್ಬೇಡ.
ಹಾಂ ಸಾವ್ಕಾರ. ಹಾಂ ಹಾಂ
ನಮ್ಮ ತಾಯಿ ಬಗ್ಗೆ ನಾನು ನೀನು ಚಿಂತೆ ಮಾಡಬೇಡ.
ಹಾಂ
ಯಾಕಂದ್ರೆ ಕಾಳು ಕಡಿ, ಅಕ್ಕಿ, ರಾಗಿ, ನವಣೆ, ಸಜ್ಜೆ, ಗೋಧಿ ಇವೆಲ್ಲ ನಮ್ಮ ಮನೆಯಾಗ ರಾಶಿ ರಾಶಿ ಬಿದ್ದೈತಯ್ಯಪ್ಪ.
ಹಾಂ ಹಾಂ ಹ್ಞೂ ಹಾಂ
ನಮ್ಮದು ಮುತ್ತುರತ್ನದ ವ್ಯಾಪಾರ, ಬೆಳ್ಳಿ ಬಂಗಾರ ವ್ಯಾಪಾರ ಐತಿ.
ಹಾಂ ಹಾಂ
ಆ ರಾಶಿ ರಾಶಿ ಬಿದ್ದದೆ ಅಂಥೇಳಿ ಕೇವಲ ಒಂದು ಕೈ ಚೀಲದಾಗ ಅವನ್ನೆಲ್ಲ ಒಯ್ಬೇಡಪ್ಪ ನೀನು.
ಹಾಂ ಹಾಂ ಹ್ಞೂ
ನಾನು ಏನು ಮಾಡ್ತೀನಿ ಅಂದ್ರೆ ಚಕ್ಕಡಿ ತುಂಬ ನಿಮ್ಮ ಮನೆಯಾಗ ಹೊಡಿತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ನಮ್ಮ ತಾಯಿ ಸಲುವಾಗ ಒಳ್ಳೆ ಪಟ್ಟೆ ಸೀರೆ ಕೊಡಿಸ್ತೀನಪ್ಪ.
ಹ್ಞೂ ಹಾಂ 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 ಹಾಂ
ಮತ್ತು ವಯಸ್ಸಾಯ್ತು ಅಂದ ಮ್ಯಾಗ ಒಂದು ಊರುಗೋಲು ಬೇಕಾಗ್ತದೆ. ಆ ಊರುಗೋಲು ಅಂತಂದ್ರೆ ಕಟ್ಟಿಗೆದಲ್ಲೋಯಪ್ಪ, ಒಳ್ಳೆ ಬೆಳ್ಳಿ ದಂಟನ್ನು ಕೊಡಿಸ್ತೀನಿ.
ಹಾಂ ಹಾಂ.
ಹಾಗಿದ್ವಾಗ ನೀ ನನ್ನ ಗೆಳೆತನ ಮಾಡ್ಬೋದಲ್ಲ.
ಏ ಕೊಡ ನನಗೆ ಬಲ ವಚನ ನನ್ ಸಂಗಣ್ಣ, ಕೊಡ ನನಗೆ ಬಲ ವಚನ. ಏ ಕೊಡೋ ನನಗೆ ಬಲ ವಚನ ನನ್ ಸಂಗಣ್ಣ, ಕೊಡ ನನಗೆ ಬಲ ವಚನ.
ಆ ಆ
ನೋಡ್ರಿ ಸಿಂಗ ಸಾಕೋರ, ನೀವು ಹಿಂಗ ಮಾಡ್ತೀರಂತಂದ್ರ ನನಗ ಹೊಲ ವಚನ ಕೊಡ್ರಿ.
ಹಾ ಹ್ಮ್
ಹಂಗಾದ್ರೆ ನಿಮ್ ನಂಬ್ಕೊಂಡು ನಿಮ್ಮ ಗೆಳೆತನ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಿಮ್ ಗೆಳೆತನ ಮಾಡಲ್ಲ, ನಾನು ಬಿಟ್ಟು ಹೋಗ್ಬಿಡ್ತೀನಿ.
ಹೌದಪ್ಪ, ನೀನು ಹೇಳಿದ ಮಾತು ಸತ್ಯ ಐತಿ.
ಹ್ಮ್ ಹಾಂ,
ಯಾಕಂದ್ರೆ ಈಗಿನ ಕಾಲನ ಹಂಗೈತಿ ಅಪ್ಪ.
ಹೌದೌದು
ಒಬ್ಬ ಒಳ್ಳೆ ಗಂಡನ ಮಾತು ಹೆಂಡತಿ ಆದರ ಕೇಳಲಿಕ್ಕಿಲ್ಲ, ಕೇಳೋದು ಇಲ್ಲ. ಒಬ್ಬ ಒಳ್ಳೆ ಅಣ್ಣ ಆಗಿದ್ದರೆ ಆ ಅಣ್ಣನ ಮಾತು ತಮ್ಮ ಕೇಳೋದಿಲ್ಲ, ಹೌದಲ್ಲ?
ಹೌದೌದು
ಒಬ್ಬ ತಂದೆ ಆಗಿದ್ರೆ ಒಳ್ಳೆ ತಂದೆ ಮಾತು ಆ ಮಗ ಕೇಳಂಗಿಲ್ಲ.
ಹೌದು ಹಾಂ ಹಾಂ ಹೌದು
ಇಂಥ ಕಾಲದಾಗ ಇನ್ನೊಬ್ರು ಇರ್ತಾರ, ಈಗ ಬರ್ತೀನಿ, ಈಗ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಕೊನೆಗೆ ನನ್ನ ಕೆಲಸ ಐತಿ, ನಾನು ಬರೋದಿಲ್ಲಪ್ಪ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳೋರು ಇದ್ದಾರೆ.
ಹೌದು ಹಾಂ
ಅಂಥವ್ರ ಮಧ್ಯದಲ್ಲಿ ನಾನು ಯಕಶ್ಚಿತ ಒಬ್ಬ ಬೇರೆ ಯೋನಿಯಲ್ಲಿ ಹುಟ್ಟಿದವ, ಬೇರೆ ಪರಪುರುಷ, ಹೌದಲ್ಲ?
ಹಾಂ ಹಾಂ ಹಾಂ
ನಾನು ನಿನ್ನ ನಿನಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರೆ ಅದು ನಂಬೋದು ಅಲ್ಲಪ್ಪ, ನಂಬುವಂಥ ಮಾತು ಅಲ್ಲ.
ಹಾಂ ಹೌದು ಹಾಂ
ನಂಬಲಿಕ್ಕೆ ಸಾಕ್ಷಿ ಇಲ್ಲಿ ಯಾರೂ ಇಲ್ಲ.
ಹಾಂ ಹಾಂ ಹಾಂ
ಆದ್ರೆ ಸಾಕ್ಷಿ ಒಬ್ಬಿದ್ದಾನ, ಅದೇ ಹೇಳ್ತಾರಲ್ಲ, ಹಾ ಬೊಂಬೆ ಆಡ್ಸೋನು ಮೇಲೆ ಕುಂತಾನ ಅಂತ ಹೇಳ್ತಾರಲ್ಲ, ಅವ ನಮ್ಮನ್ನೆಲ್ಲ ಆಡ್ಸೋನು ಮೇಲೆ ಕುಂತಾನಪ್ಪ, ಅವನಿಗೆ ಸಾಕ್ಷಿ ಮಾಡಿ ನಾನು ಹೇಳಿದ್ದನ್ನೆಲ್ಲ ನೀನು ಕೊಡ್ತೀನಿ ಅನ್ನುವಾಗ ಈ ಬಲಗೈಯ ಭಾಷೆನ ನಿನ್ನ ಮ್ಯಾಗ ಕೊಡ್ತೀನಪ್ಪ.
ಹೌದು ಹೌದು ಹಾಂ ಹಾಂ
ಈಗ ಬಾ ಗೆಳೆತನ ಮಾಡ್ತೀಯಲ್ಲ, ಹೌದಲ್ಲ?
ಹೌದು ಹಾಂ
ಏ ನಡೆಯೋ ಬಾಳೆ ಹೋಗುವನ್ನೋ ಪ್ಯಾಟ್ಯಾಗ, ಏ ನಡೆಯೋ ಬಾಳೆ ಹೋಗುವನ್ನೋ ಪ್ಯಾಟ್ಯಾಗ, ಅರವಡೆ ಅಂಗಡಿ ಹೋಗ್ಬೇಕೋ ಗೆಳೆಯ ನಾವ, ಅರವಡೆ ಅಂಗಡಿ ಹೋಗ್ಬೇಕೋ ಗೆಳೆಯ ನಾವ, ಬೇಕಾ ಸಾಹಿತ್ಯ ತರ್ಬೇಕು ನೋಡೋ ನಾವ, ಬೇಕಾ ಸಾಹಿತ್ಯ ತರ್ಬೇಕು ನೋಡೋ ನಾವ. ಆ ಆ
ಬಾಳಣ್ಣ, ತಡ ಮಾಡೋಂಗಿಲ್ಲ, ನಡಿ ನಡಿ ನಡಿ, ಮಾರವಾಡಿ ಅಂಗಡಿಗೆ ಹೋಗೋಣ.
ಹಾಂ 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 ಹೌದು ಹಾಂ
ಮಾರವಾಡಿ ಅಂಗಡಿಗೆ ಹೋಗಿ ಕೆಲಸ ನಮ್ಗೆ ಬೇಕಾದಂತ ಸಾಹಿತ್ಯಗಳನ್ನು ತರಬೇಕು, ಒಡವೆ ವಸ್ತ್ರ ಇವನ್ನೆಲ್ಲ ಖರೀದಿ ಮಾಡಬೇಕು, ಹೌದಲ್ಲ? ಹಂಗಾದ್ರೆ ತಡ ಮಾಡೋಂಗಿಲ್ಲ, ನಡಿ ಹೋಗೋಣ.
ಬರಲಾರೆ ನಿನ್ನಯ್ಯ ಬೆನ್ನ ಹತ್ತಿ, ಬರಲಾರೆ ನಿನ್ನಯ್ಯ ಬೆನ್ನ ಹತ್ತಿ, ಊರ ಜನರು ನಗ್ತಾರೋ ಎನ್ನಗೀಗ, ಊರ ಜನರು ನಗ್ತಾರೋ ಎನ್ನಗೀಗ. ಆ ಆ
ನೋಡ್ರಿ ಸಿಂಗ ನೀವು ಇಷ್ಟು ದೊಡ್ಡ ಶ್ರೀಮಂತಿದ್ರಿ, ಅಷ್ಟು ಬೆಳ್ಳಿ ಬಂಗಾರ ಎಲ್ಲ ತೊಟ್ಕೊಂಡ್ರಿ.
ಹಾ ಹಾ ಹಾ
ಅಂತದ್ರಲ್ಲಿ ನಾನು ಈ ಹರ್ತಂಗಿ ಹಾಕೊಂಡು ಹರ್ತ ಬಟ್ಟೆ ಹಾಕೊಂಡು ನಿಮ್ಮ ಜೊತೆ ಬಂದ್ರ ಮೂರು ಜನ ಎಲ್ಲ ನನ್ನ ಕಲ್ಲು ತಗೊಂಡು ಹೊಡಿತಾರೆ.
ಹಾ
ಯಾಕಂದ್ರೆ ನಕ್ಕೊಂಡು, ಯಾಕಂದ್ರೆ ಹುಚ್ಚ ಏನೋ ಅವ್ನ ಸಂಗಡ ಹೋಗ್ತಾನಂತೇಳಿ.
ನಾನು ಈ ವಿಚಾರನೇ ಮಾಡಿಲ್ಲ ನೋಡುವಪ್ಪ. ನೀನು ಕಲೆಗಾರ ಬಾಳಣ್ಣ ಅನ್ನೋದು ಸತ್ಯ ಐತಿ. ಯಾಕಂದ್ರೆ ಕೆಲಸ ಆಗೋಕ್ಕಿಂತ ಮೊದಲೇ ಅದನ್ನು ಅರ್ಥಕೊಂಡವ ನೀನು.
ಹೌದು
ಇಷ್ಟು ದೊಡ್ಡ ಶ್ರೀಮಂತನ ಹಿಂದೆ ತಾನೊಬ್ಬ ಬಡ ಕೂಲಿಕಾರನಂತ ಹೋದ್ರೆ ಜನ ಏನಂದಾರು, ಜನ ಏನು ಮಾತಾಡ್ತಾರೋ ಅನ್ನೋದನ್ನ ನೀನು ತಿಳ್ಕೊಂಡಿದಿ.
ಹೌದು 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 ಹೌದು
ಅದಕ್ಕಾಗ ನಿನಗೆ ಕಲೆಗಾರ ಬಾಳಣ್ಣ ಅಂತ ಹೆಸರೈತಿ ಯಪ್ಪ.
ಹ್ಞೂ ಹ್ಞೂ ಏನು
ಆ ನಾನು ವಿಚಾರ ಮಾಡಲಿಲ್ಲ. ಆದ್ರೂ ಒಂದು ಕೆಲಸ ಮಾಡು, ನೀ ನನ್ನ ಹಿಂಬಾಲಕ್ಕೆ ಬರೋದು ಬೇಡಪ್ಪ.
ಹಾಂ
ನೀನು ಹಾಲು ಬಾನ.
ಬನ ಊಟ ಮಾಡಿ ಹಿರಿಯಪ್ಪ ಮಂದಿರದಾಗ. ನೀನು ಹಾಲು ಬಾನ, ನೀನು ಹಾಲು ಬಾನ, ನೀನು ಹಾಲು ಬಾನ ಊಟ ಮಾಡಿ ಹಿರಿಯಪ್ಪ ಮಂದಿರದಾಗ.
ನೀನು ಹಾಲು ಬನ, ನೀ ಹಾಲು ಬನ ಊಟ ಮಾಡಿ ಹಿರಿಯಪ್ಪ ಮಂದಿರದಾಗ.
ಮರವಡೆ ಅಂಗಡಿ ಹೋಗ್ತೇನೋ ನೋಡೋ ನಾನ, ಮರವಡೆ ಅಂಗಡಿ ಹೋಗ್ತೇನೋ ನೋಡೋ ನಾನ.
ಮರವಳೆ ಅಂಗಡಿ ಹೊತ್ತೇನೋ ನೋಡೋಣ, ಮರವಳೆ ಅಂಗಡಿ ಹೊತ್ತೇನೋ ನೋಡೋಣ.
ಬೇಕಾ ಸಾಹಿತ್ಯ ತತ್ತೇನೋ ನೋಡೋ ನಾನ, ಬೇಕಾ ಸಾಹಿತ್ಯ ತತ್ತೇನೋ ನೋಡೋ ನಾನ.
ಬೇಕಾ ಸಾಹಿತ್ಯ ತರ್ತೇನೋ ನೋಡೋಣ, ಬೇಕಾ ಸಾಹಿತ್ಯ ತರ್ತೇನೋ ನೋಡೋಣ.
ಆ ಆ
ಬಾಳಣ್ಣ, ನೀನು ಹಾಲು ಬಾನ ಊಟ ಮಾಡಿ ನನ್ನ ಮಂದಿರದಾಗ ವಿಶ್ರಾಂತಿ ಪಡಿ.
ಹಾಂ ಹಾಂ ಹಾಂ
ನಾನು ನೇರ ಮಾರ್ವಾಡಿ ಅಂಗಡಿಗೆ ಹೋಗ್ತೀನಿ.
ಹಾಂ ಹಾಂ
ಮಾರ್ವಾಡಿ ಅಂಗಡಿಗೆ ಹೋಗಿ ಕೆಲಸ ನಮಗೆ ಬೇಕಾದಂಥ ಬಟ್ಟೆ ಬರೆ ಒಡವೆ ಏನು ಐತಿಲ್ಲ ಬೇಕಾದ ಸಾಹಿತ್ಯನ ತಕ್ಕೊಂಡು ನಾನು ಬರ್ತೀನಿ.
ಹಾಂ ಹಾಂ ಹ್ಞೂ ಹಾಂ
ನೀನು ಹಾಲು ಬಾನ ಊಟ ಮಾಡಿ ನನ್ನ ಮಂದಿರದಾಗ ಉಳಿ ಬಾ.
ಹ್ಞೂ.
ಸಿಪಾಯಿ ಮಗನೇ ಬಾರಪ್ಪ ಲಗುಬಿ.